ಇಂದು ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆ ಅಭಿಯಾನ 2024ನ್ನು ಆಯೋಜಿಸಲಾಗಿತ್ತು. ತಾಲ್ಲೂಕು ಆರೋಗ್ಯಾಧಿಕಾರಿ ಡಾ. ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾ. ಪ್ರದೀಪ್ ಸೇರಿದಂತೆ ವಿವಿಧ ಗಣ್ಯರು ಗುಡಿಬಂಡೆ ಮುಖ್ಯ ರಸ್ತೆಯಲ್ಲಿ ನಡೆಸಲಾದ ಜಾಥಾಗೆ ಹಸಿರು ಬಾವುಟ ತೋರುವ ಮೂಲಕ ಉದ್ಘಾಟನೆ ಮಾಡಿದರು.
ಹೋಗ್ರಿ, ನಡೀರಿ, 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 ನಡೀರಿ. ಜನಸಂಖ್ಯೆ ನಿಯಂತ್ರಣ ಪ್ರತಿಯೊಬ್ಬರ ಜವಾಬ್ದಾರಿ. ಜನಸಂಖ್ಯೆ ನಿಯಂತ್ರಣ.
ನಂತರ ಸರ್ಕಾರಿ ಆಸ್ಪತ್ರೆಯ ಸಭಾಂಗಣದಲ್ಲಿ ನಡೆಸಲಾದ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಸಂತಾನ ನಿಯಂತ್ರಣ ಕಾರ್ಯಕ್ರಮಗಳು ಗುಡಿಬಂಡೆ ತಾಲೂಕಿನಲ್ಲಿ ಬಹುತೇಕ ಸಂಪೂರ್ಣ ಯಶಸ್ವಿಯಾಗಿದೆ. ನಮ್ಮ ಈ ಸಾಧನೆಗೆ ಸರ್ಕಾರ, ಜನಪ್ರತಿನಿಧಿಗಳ ಜೊತೆಗೆ ಆರೋಗ್ಯ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರ ಸಾಮೂಹಿಕ ಸಹಕಾರವೂ ಪ್ರಮುಖ ಪಾತ್ರ ವಹಿಸಿದೆ ಎಂದು ತಿಳಿಸಿದರು.
ಅತ್ಯಂತ ಹೆಚ್ಚಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾ ಇರ್ತಕ್ಕಂಥ ತಾಲೂಕು ಅಂತ ಹೇಳಿದ್ರೆ ಅದು ಗುಡಿಬಂಡೆ ತಾಲೂಕು. ಇದು 10 ವರ್ಷಗಳ ಹಿಂದಿನ ಮಾತು. ಇವತ್ತಿನ ಮಾತು ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲೇ ಇರ್ಬೋದು, ನಂಗೆ ಗೊತ್ತಿಲ್ಲ, ಅತ್ಯಂತ ಪರಿಣಾಮಕಾರಿಯಾಗಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥ ಏಕೈಕ ತಾಲೂಕು ಅಂತ ಹೇಳಿದ್ರೆ ಅದು ಗುಡಿಬಂಡೆ. ಯಾಕೆ ಅಂತ ಹೇಳಿದ್ರೆ, ಕಳೆದ 10 ವರ್ಷಗಳಿಂದ ನಾವು ಎಷ್ಟು ಸಾಧನೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಚರಿತ್ರೆಯಲ್ಲಿ ಯಾವಾಗ ಕುಟುಂಬ ಕಲ್ಯಾಣ ಕಾರ್ಯಕ್ರಮ ಪ್ರಾರಂಭ ಆಯಿತೋ ಗೊತ್ತಿಲ್ಲ, ಪ್ರಾರಂಭ ಆದಾಗಿನಿಂದ ಇವತ್ತಿನವರೆಗೆ ಈ ವರ್ಷದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪರ್ಮನೆಂಟ್ ಸ್ಟೆರಿಲೈಸೇಷನಲ್ಲಿ ಫಸ್ಟ್ ರ್ಯಾಂಕ್ ಬಂದಿದೆ ಪ್ರಥಮ ಬಾರಿಗೆ. ಆ ಫಸ್ಟ್ ರ್ಯಾಂಕ್ ತಂದುಕೊಟ್ಟಿರ್ತಕ್ಕಂಥದ್ದು ಕೇವಲ ಗುಡಿಬಂಡೆ ಒಂದೇ. ಯಾಕೆಂತ ಹೇಳಿದ್ರೆ, ನಮಗೆ ಟಾರ್ಗೆಟ್ ಒಂದು 100 ಅಂತ ಕೊಟ್ಟಿದ್ರೆ ನಾವು 550 ಮಾಡಿದ್ದೀವಿ. 100 ಆಪರೇಷನ್ ಮಾಡಿ ಅಂತೇಳಿ ನಮಗೆ ಟಾರ್ಗೆಟ್ ಕೊಟ್ಟರೆ ನಾವು 550, ಇಡೀ ಜಿಲ್ಲೆಗೆ ಎಷ್ಟು ಬೇಕು, ಇಡೀ ರಾಜ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಆ ಒಂದು ಶಸ್ತ್ರಚಿಕಿತ್ಸೆ ಪರ್ಮನೆಂಟ್ ಸ್ಟೆರಿಲೈಸೇಷನಲ್ಲಿ ಪ್ರೈಸ್ ಸಿಕ್ಕಿರ್ತಕ್ಕಂಥದ್ದಕ್ಕೆ ಏಕೈಕ ಕಾರಣ ಡಾಕ್ಟರ್ ನರಸಿಂಹಮೂರ್ತಿ. ಆ ನರಸಿಂಹಮೂರ್ತಿಗೆ ಈ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ನೀವು. ನಾನು ಈ ಒಂದು ಪ್ರಶಸ್ತಿ ಏನು ಜಿಲ್ಲೆಗೆ ಬಂದಿದೆ, ಅದು ಗುಡಿಬಂಡೆ ತಾಲೂಕಿನಿಂದ ಜಿಲ್ಲೆಗೆ ಯಾವ ರೀತಿಯಾಗಿ ಪ್ರಶಸ್ತಿ ಬಂದಿದೆ, ಅದನ್ನು ನಾನು ಮಾನ್ಯ ಶಾಸಕರಿಂದ ಹಿಡಿದು ಕಟ್ಟ ಕಡೆಯ ವ್ಯಕ್ತಿ ಯಾರಿದ್ದಾರೆ ಗುಡಿಬಂಡೆ ತಾಲೂಕಿನಲ್ಲಿ ಎಲ್ಲರಿಗೂ ಸಹಿತ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಕೃಷ್ಣೇಗೌಡ ಜನಸಂಖ್ಯಾ ಹೆಚ್ಚಳದಿಂದ ದೇಶದಲ್ಲಿ ಆಗಬಹುದಾದ ಸಂಕಷ್ಟಗಳ ಕುರಿತು ಅರಿವು ಮೂಡಿಸಿದರು.
ಈಗಾಗಲೇ ಡಾಕ್ಟರ್ ಹೇಳಿದ್ರು, ಹೆಣ್ಣಾಗಲಿ ಗಂಡಾಗಲಿ ಎರಡು ಮಕ್ಕಳಿರಲಿ, ಆ ಕಾಲ ಹೋಗಿದೆ, ಒಂದೇ ಮಗು ಸಾಕಪ್ಪ ಅನ್ನೋ ಮನೋಭಾವನೆಗೆ ಬಂದಿದ್ದಾರೆ. ಹಾಗಾಗಿ ಈ ಜನಸಂಖ್ಯೆಯ ಒಂದು ಸ್ಫೋಟವನ್ನು ತಡೆಗಟ್ಟಲು ನಮ್ಮದೇ ಆದಂಥ ಒಂದು ಅಳಿಲು ಸೇವೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ. ಈ gudibande ಒಂದು ಕೀರ್ತಿಯನ್ನು ನಾವು ಬೆಳೆಸೋಣ. ಈ ಹಾಸ್ಪಿಟ್ಲನ್ನ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಡಾಕ್ಟರ್ ನರಸಿಂಹಮೂರ್ತಿ, ಡಾಕ್ಟರ್ ಪ್ರದೀಪ್, ವಿಜಯ್ ಕುಮಾರ್ ಇವರೆಲ್ಲರಿಗೂ ಕೂಡ ದಯಾಮಯನಾದಂಥ ಭಗವಂತ ಒಳ್ಳೇದು ಮಾಡಲಿ. ಈ ಹಾಸ್ಪಿಟ್ಲ್ನ ಒಂದು ದೊಡ್ಡ ಜವಾಬ್ದಾರಿ ಅವರ ಮೇಲಿದೆ, ಅದನ್ನು ಉಳಿಸ್ಕೊಳ್ತಕ್ಕಂಥ ಶಕ್ತಿ ಭಗವಂತ ಅವರು ಕೊಡಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ಈ ಸಮಯದಲ್ಲಿ ಈ ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.
ಕುಟುಂಬ ಕಲ್ಯಾಣಾಧಿಕಾರಿ ಚಂದ್ರಶೇಖರ್ ಮಾತನಾಡಿ, ಜನಸಂಖ್ಯಾ ನಿಯಂತ್ರಣದ ಕುರಿತು ನಾವು ಮಾಡುವ ಪ್ರಯತ್ನಗಳು ಅರ್ಥಪೂರ್ಣ ಹಾಗೂ ಧ್ಯೇಯದಿಂದ ಕೂಡಿರಬೇಕು. ಅವು ಕೇವಲ ವೇದಿಕೆ ಕಾರ್ಯಕ್ರಮಗಳಾಗಬಾರದು ಎಂದು ತಿಳಿಸಿದರು.
ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯಲ್ಲಿ ನಾವು ಏನು ಇವತ್ತು ಆಚರಣೆ ಮಾಡ್ತಿದ್ವಿ ಅದು ಅರ್ಥಪೂರ್ಣವಾಗಿರ್ಬೇಕು. ಅದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸೀಮಿತವಾಗಬಾರ್ದು. ನಮ್ಮ ಆಶಾ ಕಾರ್ಯಕರ್ತರು ಇವತ್ತು ಏನು ಫೀಲ್ಡಲ್ಲಿ ಹೋಗಿ ಕೆಲಸ ಮಾಡ್ತಿದ್ದೀರಾ, ಆ ಫೀಲ್ಡಲ್ಲಿ ನಮ್ಮ ಕುಟುಂಬ ಕಲ್ಯಾಣ ಯೋಜನೆಯಲ್ಲಿ ಸಿಗ್ತಕ್ಕಂಥ ಒಂದು ತಾತ್ಕಾಲಿಕ ವಿಧಾನಗಳಿರ್ಬೋದು ಅಥವಾ ಶಾಶ್ವತ ವಿಧಾನಗಳಿರ್ಬೋದು, ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿನ ಅಥವಾ ಅರಿವನ್ನ ಜನರಿಗೆ ತಲುಪೋ ರೀತಿಯಲ್ಲಿ ಕೆಲಸ ಮಾಡಬೇಕಾಗುತ್ತೆ.
ಇದೇ ಸಮಯದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಬುಲೆಟ್ ಶ್ರೀನಿವಾಸ್, ನಿರ್ಮಲಮ್ಮ, ಮಕ್ಕಳ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್ ಮಾತನಾಡಿದರು.
ಅಂತಂದು ಹೇಳಿದ್ರೆ ಇಡೀ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೇ ಅಂತ ನಮ್ಮ ಕೂಲಂಕುಷವಾಗಿ ನಮ್ಮ ನರಸಿಂಹ ಸರ್ ಅವರು ನಮಗೆ ಈ ತಾಲೂಕು ಒಂದು ತಾಲೂಕು ಈ gudibande ತಾಲೂಕನ್ನು ಮೂಲಭೂತವಾಗಿ ಮಾಡಿದ್ರು. ಇವಾಗ ನಮ್ಮ ಈ gudibande ತಾಲೂಕು ರಾಜ್ಯದಲ್ಲೆಲ್ಲ, ದೇಶದಲ್ಲೇ ಒಂದು ಹೆಸರು ಬರ್ತಾ ಇದೆ ಅಂತಂದರೆ ನಮಗೆ ಹೆಮ್ಮೆಯಾದಂಥ ವಿಷಯ. ಇದಕ್ಕೆಲ್ಲ ಕಾರ್ಮಿಕ ಕಾರ್ಯಕರ್ತರು, ಈ ಆಶಾ ಕಾರ್ಯಕರ್ತರಾಗಲಿ ಎಲ್ಲರೂ ನಾವು ಈ ಸಹಕಾರ ಕೊಡಬೇಕಾಗುತ್ತದೆ.
ಕೇಳಿಸ್ಕೊಂಡಿದ್ದೀವಿ, ದೊಡ್ಡವ್ರು ಮಾತಾಡ್ತಾ ಇದ್ರೆ ಕೇಳಿಸ್ಕೊಂಡಿದ್ದೀವಿ. ಸಣ್ಣವರಲ್ವ, 10 ವರ್ಷ, ಏನು ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಕೇಳಿಸ್ಕೊಳ್ಳೋದು. ಮತ್ತು ಗಂಡು ಮಕ್ಳು ಮಾತ್ರ ಹೋಗ್ತಾನೇ ಇರಲಿಲ್ಲ ಆಪ್ರೇಷನ್ ಆಗೋದಕ್ಕೆ.
ವರ್ಷದ ಧ್ಯೇಯ ಏನು, ಘೋಷಣೆ ಏನು ಅಂದರೆ, ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಪ್ರತಿಯೊಂದು ಕುಟುಂಬವು ಕುಟುಂಬ ಯೋಜನೆಯನ್ನು ಅಳವಡಿಸ್ಕೊಬೇಕು ಅನ್ನೋದೇ ನಮ್ಮ ವಾಕ್ಯ.
ಈ ವೇಳೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಕುಟುಂಬ ಕಲ್ಯಾಣಾಧಿಕಾರಿ ಚಂದ್ರಶೇಖರ್, ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್, ಆರೋಗ್ಯ ನಿರೀಕ್ಷಣಾಧಿಕಾರಿ ನರಸಿಂಹಯ್ಯ, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಬುಲೆಟ್ ಶ್ರೀನಿವಾಸ್, ಕೃಷ್ಣೇಗೌಡ, ರಹಮತುಲ್ಲಾ ಖಾನ್, ನಿರ್ಮಲಮ್ಮ, ಆರೋಗ್ಯ ರಕ್ಷಾ ಸಮಿತಿಯ ಮಾಜಿ ಸದಸ್ಯರಾದ ಶ್ರೀನಿವಾಸ್ ಗಾಂಧಿ, ಪ್ರಯೋಗಶಾಲಾ ತಂತ್ರಜ್ಞ ನಾಗರಾಜ್, ಆರೋಗ್ಯ ಕಾರ್ಯಕ್ರಮ ವ್ಯವಸ್ಥಾಪಕಿ ಮುಬಾರಕ್ ತಹಸೀನ್, ಆಶಾ ಕಾರ್ಯಕರ್ತೆಯರು, ಸಿಬ್ಬಂದಿಗಳು ಹಾಜರಿದ್ದರು.